ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಮೌಷರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಮೊದಲನೇ ವಲ್ಲಿಯ ಹದಿನಾಲ್ಕನೇ ಮಂತ್ರದ ಯಥೋದಕಂ ದುರ್ಗೆ ವೃಷ್ಟಂ ಪರ್ವತೇಶು ವಿಧಾವತಿ ಏವಂ ಧರ್ಮಾನ್ ಪೃಥಕ್ ಪಶ್ಯಂ ಸ್ಥಾನೇವಾನು ವಿಧಾವತಿ ಈ ಮಂತ್ರದ ಭಾಷ್ಯವನ್ನು ನೋಡೋಣ. ಪುನರಪಿ ಭೇದದರ್ಶನಾಪವಾದಂ ಬ್ರಹ್ಮಣ ಆಹ. ಬ್ರಹ್ಮದಲ್ಲಿ ಅಂದರೆ ಆತ್ಮತತ್ವದಲ್ಲಿ ಭೇದವನ್ನು ಕಾಣಬಾರದು ಅನ್ನೋದಕ್ಕೆ ಮತ್ತೂ ಕೂಡ ಉದಾಹರಣೆ ಉದಾಹರಣೆಯನ್ನು ಕೊಟ್ಟು ಯಮಧರ್ಮರಾಜ ಹೇಳ್ತಾ ಇದ್ದಾನೆ. ಏನು ಅಂತಂದರೆ, ಯಥಾ ಉದಕೆ ದುರ್ಗೆ ದುರ್ಗಮೇ ದೇಶೆ ಉಚ್ಛ್ರಿತೆ ವೃಷ್ಟಂ ಸಿಕ್ತಂ ಪರ್ವತೇಷು ಪರ್ವವತ್ಸು ನಿಮ್ನ ಪ್ರದೇಶೇಷು ವಿಧಾವತಿ ವಿಕೀರ್ಣಂ ಸದ್ವಿನಶ್ಯತಿ ಏವಂ ಧರ್ಮಾನ್ ಆತ್ಮನಃ ಭಿನ್ನಾನ್ ಪೃಥಕ್ ಪಶ್ಯನ್ ಪೃಥಗೇವ ಪ್ರತಿಶರೀರಂ ಪಶ್ಯನ್ ತಾನೇವ ಶರೀರಭೇದಾನುವರ್ತಿನಃ ಅನುವಿಧಾವತಿ ಶರೀರಭೇದಮೇವ ಪೃಥಕ್ ಪುನಃ ಪುನಃ ಪ್ರತಿಪದ್ಯತೆ ಇತ್ಯರ್ಥಃ. ಬ್ರಹ್ಮದಲ್ಲಿ ಭೇದವನ್ನು ಕಾಣಬಾರದು ಅಂತ ಅದರ ಬಗ್ಗೆ ವಿಸ್ತಾರವಾಗಿ ಹೇಳಲಾಗ್ತಾ ಇದೆ. ಹೇಗೆ ದುರ್ಗದಲ್ಲಿ ಅಂತಂದರೆ ದುರ್ಗಮವಾಗಿರತಕ್ಕಂತಹ ಎತ್ತರವಾಗಿರತಕ್ಕಂತಹ ಸ್ಥಳಗಳಲ್ಲಿ ಮಳೆ ಹೊಯ್ದಾಗ ಆ ಮಳೆಯಿಂದ ಬಿದ್ದಂತಹ ನೀರು ಪರ್ವತದಲ್ಲಿ ಅಂದರೆ ಪರ್ವತಗಳಲ್ಲಿ ಇರತಕ್ಕಂತಹ ತಗ್ಗಾಗಿರತಕ್ಕಂತಹ ಪ್ರದೇಶಗಳಲ್ಲಿ ಹೇಗೆ ಹರಿದು ಹೋಗಿ ನಾಶವಾಗುತ್ತ ನಾಶವಾಗುತ್ತೋ ಆ ನೀರು ಯಾವ ಉಪಯೋಗಕ್ಕೂ ಕೂಡ ಹೇಗೆ ಸಿಗೋದಿಲ್ಲವೋ ಅದರಂತೆ ಧರ್ಮರುಗಳನ್ನು ಅಂತಂದರೆ ಆತ್ಮರುಗಳನ್ನು ಬೇರೆ ಬೇರೆ ಅಂತ ಕಾಣುವವನು ಆತ್ಮನೋ ಭಿನ್ನಾನ್ ಅಂತಂದರೆ ತನಗಿಂತ ಬೇರೆಯಲ್ಲದವರು, ಅಂದರೆ ಒಬ್ಬರಿಗಿಂತ ಒಬ್ಬರು ಬೇರೆ ಬೇರೆಯಾಗಿಯೂ ಬೇರೆ ಬೇರೆ ಸ್ವಭಾವದವರು ಆಗಿದ್ದಾರೆ ಅಂತ ಯಾವಾತ ತಿಳಿತಾನೋ ಅಂತಹ ಒಂದೊಂದು ಶರೀರಕ್ಕೂ ಬೇರೆ ಬೇರೆಯಾಗಿ ಆತ್ಮನಿದ್ದಾನೆ ಅಂತ ಯಾವಾತ ತಿಳಿತಾನೋ ಅಂಥವರು ಅವರನ್ನೇ, ಅಂತಂದರೆ ಬೇರೆ ಬೇರೆಯ ಶರೀರವನ್ನು ಅನುಸರಿಸಿ ಯಾರು ಇರ್ತಾರೋ ಅಂಥವರನ್ನೇ ಅನುಸರಿಸ್ತಾರೆ ಇವರು ಅಂತ. ಅಂದರೆ ಯಾರು ಆತ್ಮನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಎಲ್ಲ ಜೀವಿಗಳ ಶರೀರದಲ್ಲೂ ಕೂಡ ಬೇರೆ ಬೇರೆಯಾಗಿ ಆತ್ಮನಿದ್ದಾನೆ ಅಂತ ಯಾರ ಯಾರು ಅಂದುಕೊಳ್ತಾರೋ ಅಂಥವರು ಅಂಥವರನ್ನೇ ಅನುಸರಿಸ್ತಾರೆ. ಆತ್ಮನು ನಿತ್ಯನೋ ಏಕಮೇವಾದ್ವಿತೀಯನೋ ಅಂತ ಯಾರು ತಿಳಿದುಕೊಳ್ಳೋದಿಲ್ವೋ ಅವರು ಇಂತಹ ಬೇರೆ ಬೇರೆಯ ಶರೀರವನ್ನೇ ಹೊಂದುತ್ತಾ ಇರ್ತಾರೆ ಅಂತ. ಅಂದರೆ ಶರೀರಗಳೆಂಬ ಉಪಾಧಿಯ ಕಡೆಗೆ ಹೆಚ್ಚಿನ ಲಕ್ಷ್ಯವನ್ನು ಇಟ್ಟಿದ್ದರ ಫಲವಾಗಿ ಅವರು ಸಂಸಾರ ಹೇಳತಕ್ಕಂಥ ಬೇರೆ ಬೇರೆಯ ಶರೀರಗಳನ್ನೇ ಪಡೆದುಕೊಳ್ತಾರೆ, ಆತ್ಮನಲ್ಲಿ ಒಂದಾಗೋದಿಲ್ಲ ಅಂತ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ನಮಸ್ಕಾರ. ಓಂ.